ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲ.
ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೇ ನನವ ತಾಯೇ. ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನಪ ದೇವನೇ, ಕರುಣಿಸಿ ಕಾಯೋ ನನಪ ತಾಯೇ. ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಕಲಿಗೆ ಅವತರಿಸಿ ಬಂದ ದೇವನೇ. ಆ ಪರಶಿವನ ಈ ಪ್ರತಿರೂಪ ಕಲಿಗೆ ಅವತರಿಸಿ ಶಿಷ್ಟರ ಶಿಕ್ಷಿಸ ಶಿಷ್ಟರ ರಕ್ಷಿಸ ಉಮಾ ಮಹೇಶ್ವರನೇ, ಹಿರಣ್ಯ ಗ್ರಾಮದಿ ನೆಲೆಸಿರುವಂತ ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ. ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನವ ದೇವನೇ, ಕರುಣಿಸಿ ಕಾಯೋ ನನವ ತಾಯೇ. ಶ್ರೀ ಶಿವ ಪಾರ್ವತಿಯೇ ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ತಾಯಿಯೇ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ತಾಯಿಯೇ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾ ಮಹೇಶ್ವರಿಯೇ. ನಿಡೋಣಿ ಗ್ರಾಮದಿ ನೆಲೆಸಿರುವಂತ ಓ ದೇವಿ ನಿನ ಕರುಣೆ, ಓ ತಂದೆ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ, ಶ್ರೀ ಶಿವ ಪಾರ್ವತಿ ನಾನಂಬಿ ನಿಂತೆ. ಕರುಣಿಸಿ ಕಾಯೋ ನನವ ದೇವನೇ, ಕರುಣಿಸಿ ಕಾಯೋ ನನವ ತಾಯಿ. ಶ್ರೀ ಶಿವ ಪಾರ್ವತಿಯೇ, ಶ್ರೀ ಶಿವ ಪಾರ್ವತಿಯೇ, ಶ್ರೀ ಶಿವ ಪಾರ್ವತಿ. ನಮ್ಮ ಬಾಳಿಗೆ ಬೆಳಕಾಗಿ ಬಂದಿರುವ ಶಿವ ಪಾರ್ವತಿ, ರೈತನೇ ರಾಷ್ಟ್ರದ ಸಂಪತ್ತೆಂದು ಹೆಸರು ನಾಮಾಂಕಿತಗೊಂಡಿರುವ ನನ್ನ ಪತಿ ಮೈದುನರ ಬಾಳಿಗೆ ಬೆಳಕಾಗಿ ನಿಂತು ನಮ್ಮನ್ನು ಉದ್ಧಾರ ಮಾಡುವ ನಿಮಗೆ ನನ್ನ ಕೋಟಿ ಕೋಟಿ ನಮನಗಳು ತಂದೆ, ಕೋಟಿ ಕೋಟಿ ನಮನಗಳು.
ಜಗಕ್ಕೆಲ್ಲ ಒಡೆಯನಾದ, ಜಗದ ಉದ್ಧಾರಕನೂ ಆದ ಆ ಶಂಕರ ಶಶಿಧರ ಗಂಗಾಧರ ಲೋಕೇಶ್ವರನಿಗೆ ಈ ರೈತ ಮಾಡುವ ತಂದೆ ಪ್ರಣಾಮಗಳು. ಸೀತಾ, ಈ ಭೂತಾಯಿಯ ಮಡಿಲಲ್ಲಿ ಹುಟ್ಟಿದ ನಾವೆಲ್ಲರೂ ಧನ್ಯರು ಸೀತಾ, ಧನ್ಯರು. ಅಂತೂ ಈ ಭೂದೇವಿಯೊಂದಿಗೆ ಮುತ್ತೈದೆಯರ ಉಡಿಯನ್ನು ತುಂಬಿ ತಾಯಿ ಲಕ್ಷ್ಮೀ ಪೂಜೆಯನ್ನು ಮುಗಿಸಿದೆಯಾ?
ಮುಗಿತು ಬನ್ನಿ ಸ್ವಾಮಿ. ಆ ಲಕ್ಷ್ಮೀ ದೇವಿ ಪೂಜೆ ಮಾಡಿದಲ್ಲದೆ ಶಿವ ಪಾರ್ವತಿ ಪೂಜೆ ಕೂಡ ಮಾಡಿದ್ದೇನೆ. ಹಾಗೆ ಮುತ್ತೈದರನ್ನು ಊಟಕ್ಕೆ ಕಳಿಸಿದ್ದೇನೆ. ನೀವು ನಮಸ್ಕರಿಸೋದೊಂದೇ ಬಾಕಿ ಇದೆ.
ಆಯ್ತು ಸೀತಾ.
ತಾಯಿ ಮಹಾಲಕ್ಷ್ಮಿ, ಈ ದೀಪಾವಳಿಯ ಬೆಳಕಿನಲ್ಲಿ ನಾನು ನಿನ್ನಲ್ಲಿ ಒಂದು ಅರಿಕೆ ಹೊತ್ತುಕೊಳ್ಳುತ್ತಿದ್ದೇನಮ್ಮ. ಈ ಮಣ್ಣಲ್ಲಿ ಮಣ್ಣಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ಎನಿಸಿಕೊಂಡಿರುವ ಈ ಮಣ್ಣಿನ ಮಕ್ಕಳನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ, ಮರಣದಿಂದ ಅಮರತ್ವದ ಕಡೆಗೆ ಕೊಂಡೊಯ್ಯುವ ಭಾರ ನಿನ್ನ ಮೇಲಿದೆ ತಾಯಿ, ನಿನ್ನ ಮೇಲಿದೆ. ಏಕೆಂದರೆ ಹಗಲು ರಾತ್ರಿ ಬಿಸಿಲು ಮಳೆ ಎನ್ನದೆ ಕಷ್ಟಪಟ್ಟು ದುಡಿದು ಹಣವನ್ನು ಸಂಪಾದಿಸಿದರೆ ಆ ಶ್ರೀಮಂತರ ಮನೆಯಲ್ಲಿರುವ ಚಂಚಲ ಲಕ್ಷ್ಮಿಯ ಬಡ್ಡಿಯ ಚಕ್ರಕ್ಕೆ ಸಿಲುಕಿ ತತ್ತರಿಸಿ ಹೋಗಿರುವನು. ಸಾಕಷ್ಟು ಬೆಳೆ ಬೆಳೆದು ಮನೆಯಲ್ಲಿ ರಾಶಿಯೇ ನಿಟ್ಟಿನಲ್ಲಿ ಒಟ್ಟಿದರು. ಆ ಭ್ರಷ್ಟ ವ್ಯಾಪಾರಸ್ಥರ ಕೈ ಚಪಲತೆಗೆ ಸಿಕ್ಕು ಬಂದ ಬೆಳೆಗೆ ದರವನ್ನು ಕಳೆದುಕೊಂಡು ದರಿದ್ರನಾಗಿರುವನು. ಅಂದಾಗ ಈ ಎಲ್ಲ ಕಷ್ಟಗಳಿಂದ ಪಾರು ಮಾಡಮ್ಮ ಈ ರೈತ ಮಗನನ್ನು.
ಏನು ಸ್ವಾಮಿ, ಈ ತಾಯಿ ಮೇಲೆ ಇಷ್ಟೊಂದು ಭಾರ ಹಾಕಿ ಮಾತನಾಡ್ತಿರುವರಲ್ಲ, ಯಾಕೆ?
ಭಾರ ಹಾಕಿ ಮಾತನಾಡಲೇಬೇಕಾಗಿದೆ ಸೀತಾ, ಭಾರ ಹಾಕಿ ಮಾತನಾಡಲೇಬೇಕಾಗಿದೆ. ಏಕೆಂದರೆ ನಾಲ್ಕೈದು ವರ್ಷಗಳಿಂದ ಭೀಕರ ಬರಗಾಲದ ಛಾಯೆ ಬೀಸಿ ಕುಡಿಯಲಿಕ್ಕೆ ನೀರು, ತುತ್ತು ಅನ್ನಕ್ಕೂ ಗತಿ ಇಲ್ಲದಂತೆ ರೈತರ ಬಾಳು ಕಣ್ಣೀರಿನ ಗೋಳಾದಾಗ ನಮ್ಮ ಕಷ್ಟವನ್ನು ಕೇಳಲು ಯಾರಾದರೂ ಬಂದರೇನು ಸೀತಾ? ಯಾರಾದರೂ ಬಂದ ಇಲ್ಲ. ಯಾರು ಸಹಿತ ನಮ್ಮತ್ತಿಗೆ ಕಣ್ ತೆರೆದು ಸಹಿತ ನೋಡಲಿಲ್ಲ. ಸರ್ಕಾರವು ಬಡ ರೈತ ಜನರಿಗಾಗಿ ಯೋಗ್ಯ ದರದಲ್ಲಿ ಅಕ್ಕಿ ಗೋಧಿಯನ್ನು ಕೊಟ್ಟರೆ ಅವು ಬಂದು ಬಡವರ ಕೈ ಸೇರುವಷ್ಟರಲ್ಲಿಯೇ ಆ ಭ್ರಷ್ಟ ವ್ಯಾಪಾರಸ್ಥರು, ಆ ಭ್ರಷ್ಟ ಅಧಿಕಾರಿಗಳು ಅವುಗಳನ್ನು ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡಾಗ ಈ ತಾಯಿಯ ಆಸರೆ ಇಲ್ಲದೆ ಮತ್ತಾರ ಆಸರೆಯಿಂದ ಬದುಕಬೇಕು ಈ ರೈತ.
ಅಂದ್ರೆ ಸರ್ಕಾರದ ಕಣ್ಣಲ್ಲಿ ಮಣ್ಣೆರಚಿದರೆ?
ಅಷ್ಟೇ ಅಲ್ಲ ಸೀತಾ, ಮೇವಿಲ್ಲದೆ ಎಷ್ಟೋ ಜನರ ದನ ಕರುಗಳು ಕಟುಕರ ಕಾರ್ಖಾನೆಗಳ ಪಾಲಾದವು. ಇನ್ನುಳಿದ ದನಗಳಿಗೆ ಸರ್ಕಾರವು ಆಶ್ರಯ ನೀಡಬೇಕೆಂದು ಪ್ರತಿ ತಾಲೂಕಿಗೆ ನಾಲ್ಕರಂತೆ ಗೋಶಾಲೆಗಳನ್ನು ತೆರೆದರೆ ಅವು ಕೇವಲ ಹೆಸರಿಗೆ ಮಾತ್ರ ಗೋಶಾಲೆಗಳು. ಗೋಶಾಲೆಗಳಿದ್ದ ದನಗಳಲ್ಲಿ ಮೇವಿಲ್ಲದೆ ಸಾಯಿಸಿ ಹಸುಗಳಿಗಾಗಿ ಬಂದ ಮೇವನ್ನೇ ಮಾರಿ ತಮ್ಮ ಬೊಕ್ಕಸ ತುಂಬಿಸಿಕೊಂಡಿರುವ ಲಾಲು ಪ್ರಸಾದ್ ಯಾದವ್ನಂತ ಭ್ರಷ್ಟ ಜನರಿದ್ದಾರೆ ಈ ಜಗದಲ್ಲಿ.
ಹೋಗ್ಲಿ ಬಿಡಿ ಸ್ವಾಮಿ, ಒಂದಲ್ಲ ಒಂದು ದಿನ ಅಂಥವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಆ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಶಿಕ್ಷೆ ಕೊಡಿಸಬೇಕೆಂದು ತಮ್ಮದ ಜೀವದ ಹಂಗನ್ನೇ ತೊರೆದು ಸತ್ಯದ ದಾರಿಯನ್ನು ಹಿಡಿದ ಆ ಸತ್ಯವಂತರ ಕತ್ತು ಕೊಯ್ಯುವ ಜನರಿದ್ದಾರೆ ಈ ಜಗದಲ್ಲಿ. ಸರ್ಕಾರವು ಬಡ ಜನರಿಗಾಗಿ ಬಡ್ಡಿಯನ್ನು ಮನ್ನಾ ಮಾಡಿ ಸುಸ್ತಿ ಬಡ್ಡಿ ದರದಲ್ಲಿ ಸಾಲ ಕೊಟ್ಟರೆ ಅದರ ಲಾಭ ಬಡವರಿಗೆ ದೊರೆಯದೆ ಬಡ್ಡಿಯಾಡುವ ಬಕಾಸುರರಿಗೆ ದೊರೆಯಿತು ಅಂದಾಗ ಮರ್ಯಾದೆಗೆ ಅಂಜಿ ತುಂಬಿದವರೇ ಬಡವರು, ಅದರಿಂದ ಉಳಿದವರೇ ಶ್ರೀಮಂತರು ಅಂದಾಗ ಯಾರ ಆಸರೆಯಿಂದ ಬದುಕಬೇಕು ಈ ರೈತ?
ಹೋಗ್ಲಿ ಬಿಡಿ, ಆ ವಿಷಯ ನಮಗೆ ಯಾಕೆ ಬೇಕು? ಆ ದೇವರು ನಮಗೆ ಬಲವಾದ ಎರಡು ರಟ್ಟೆಗಳನ್ನು ಕೊಟ್ಟಿದ್ದಾನೆ. ಅದಕ್ಕೆಲ್ಲ ಆಸೆ ಪಡದೆ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳೋಣ ಈ ಪ್ರಪಂಚದಲ್ಲಿ.
ಇದರಲ್ಲಿ ಆಸೆ ಪಡುವ ವಿಷಯವಿಲ್ಲ ಸೀತಾ, ಆಸೆ ಪಡುವ ವಿಷಯ ಇಲ್ಲ. ಬದಲಾಗಿ ನಮ್ಮ ಜನರು ತಿಳಿದುಕೊಳ್ಳುವ ವಿಷಯ ಬಹಳವಿದೆ. ನಮ್ಮ ರೈತರೆಲ್ಲರೂ ಒಗ್ಗಟ್ಟಾಗಿ ರಟ್ಟೆ ಮುರಿದು ದುಡಿದು ಈ ಜಗತ್ತಿಗೆ ಅನ್ನ ಹಾಕುತ್ತಿರುವಾಗ ನಮ್ಮ ಸರ್ಕಾರವು ತಂದ ಆರೋಗ್ಯ ಯಶಸ್ವಿನಿ ಕಾರ್ಡು ನಮ್ಮ ರೈತರಿಗೆ ಅನುಕೂಲವಾಗಬೇಕೆ ಹೊರತು ಕಳ್ಳ ಕದಿಮರಿಗಲ್ಲ. ಆ ಕಳ್ಳ ಕದಿಮರನ್ನು ಹಿಡಿದು ಶಿಕ್ಷೆ ನೀಡುವ ಕೆಲಸ ಸರ್ಕಾರ ಮಾಡಬೇಕು. ಅದನ್ನು ಬಿಟ್ಟು ಬರೀ ರೈತರ ಸರ್ಕಾರ ಎನ್ನುತ್ತಾ ಕುಳಿತರೆ ಯಾವಾಗ ಸಿಗಬೇಕು ಈ ರೈತರಿಗೆ ಸ್ವಾತಂತ್ರ್ಯ? ಸೀತಾ, ದುಡ್ಡೇ ದೊಡ್ಡಪ್ಪ ಎನ್ನುವ ಈ ಕಾಲವನ್ನು ಬದಲಾಯಿಸಿ ರೈತನೇ ರಾಷ್ಟ್ರದ ಸಂಪತ್ತೆಂದು ಇಡೀ ನಾಡೆ ಕೂಗಿ ಹಾಡಿದರೆ ಆಗ ಬೆಳಗುವುದು ಇಡೀ ಜಗತ್ತೇ ಈ ರೈತ ಹಚ್ಚಿದ ದೀಪದಿಂದ.
ಹೌದು ಸ್ವಾಮಿ, ಮೋಸ ವಂಚನೆಯಲ್ಲೋ ಮರಿಯಾಗಿ ರೈತ ಬೆಳೆದ ಈ ಮಾಲಿಗೆ ಸರಿಯಾದ ದರ ತರುತ್ತೀರಿ, ರೈತ ದೊರೆಯ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಸರಿ, ಮುತ್ತೈದೆಯರು ಊಟ ಆಗಿರ್ಬೇಕು, ಬನ್ನಿ ಊಟ ಮಾಡೋರಂತೆ.
ನಿಲ್ಲು ಸೀತಾ, ನಿಲ್ಲು. ಈ ಲಕ್ಷ್ಮೀ ಪೂಜೆಯ ಉಲ್ಲಾಸದ ಸಮಯದಲ್ಲಿ ಈ ರೈತನನ್ನೇ ನೀನು ಮರೆತು ಬಿಟ್ಟಿದೀಯ. ಈ ರೈತನ ಮನಸ್ಸು ಉಲ್ಲಾಸವಾಗುವಂತೆ ಒಂದು ಗೀತೆಯನ್ನು ಹಾಡಿ ನನ್ನನ್ನು ತಣಿಸುವ ನನ್ನ ರಾಣಿ.
ಏನ್ರಿ ಇದು, ಈಗಲೂ ಕೂಡ ಹಾಡಿನ ಚಿಂತೆನಾ ನಿಮಗೆ?
ನೀ ಬಾರ ನನ್ನ ಸನಿಹಕ್ಕೆ.
ಓ ಪ್ರಿಯೆ,
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಹೇಳು. I love you, Mama. I love you, Mama.
ಸುರಲೋಕದ ಸುಖ ನಮಗಾಗಿದೆ. ಎದೆಗೋಗಿಲೆ ಇದು ಹಾಡಿದೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ.
ಅಣ್ಣ, ಅತ್ತಿಗೆ.
ಪಾರಪ್ಪ ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗಲೇ ಬಂದೆ.
ಏನಪ್ಪ ಸಹೋದರ, I P S ಪರೀಕ್ಷೆ ಬರೆಯಲು ಹೋದ ನೀನು ಖಾಕಿ ಅರಿವೆಯನ್ನು ಹಾಕಿಕೊಂಡು ಬರುವುದು ಬಿಟ್ಟು ಈ ಮಣ್ಣಿನ ಮಕ್ಕಳಂತೆ ರೈತರ ಉಡುಪನ್ನು ಧರಿಸಿಕೊಂಡು ಬಂದಿರುವೆಲ್ಲ, ಏನು ವಿಶೇಷ?
ಅಣ್ಣ, ನಾವು ನಿಜವಾಗಲೂ ರೈತರ ಮಕ್ಕಳಲ್ವಣ್ಣ. ಕೋಟಿ ವಿದ್ಯೆಗಿಂತ ಮೇಟೆ ವಿದ್ಯೆ ಮೇಲೆಂದು ಖಾದಿ ಕಾಕಿ ಅಷ್ಟೇ ಇಲ್ಲಣ್ಣ, ಸಾಧು ಸಂತರು ಜ್ಞಾನಿಗಳೇ ನುಡಿದಿದ್ದಾರೆ. ಅಂದಾಗ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಣ್ಣ. ಅಂದಾಗ ಈ ವೇಷ ಧರಿಸಿಕೊಂಡು ಲಕ್ಷ್ಮೀ ಪೂಜೆಗಾಗಿ ಓಡೋಡಿ ಬಂದೆ ಅಣ್ಣ.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ಅಬ್ಬರದ ನುಡಿ ಕೇಳಿ ಖಂಡಿದೆ ರೈತನ ಮನಸ್ಸಿನಲ್ಲಿರುವ ಭೀತಿಯೇ ಬಿಟ್ಟು ಹೋಯಿತು ತಮ್ಮ. ಮೊದಲು ನೀನು ಈ ತಾಯಿಗೆ ನಮಸ್ಕರಿಸು.
ಆಯ್ತಣ್ಣ, ಈ ತಾಯಿಯ ಆಶೀರ್ವಾದ ಜೊತೆಗೆ ನನಗೆ ನಿಮ್ಮ ಆಶೀರ್ವಾದ ಮುಖ್ಯವಿದೆ. ಆಶೀರ್ವಾದ ಮಾಡಿ ಅಣ್ಣ.
ಎದ್ದೇಳು ಸಹೋದರ, ಎದ್ದೇಳು. ತಾಯಿ ನಾಡು, ತಾಯಿ ನುಡಿ, ತಾಯಿ ನೆಲದ ವಿಷಯಕ್ಕೆ ಬಂದಾಗ ನಮ್ಮ ಪ್ರಾಣದ ಹಂಗನ್ನು ತೊರೆದು ತಾಯಿಯನ್ನು ರಕ್ಷಣೆ ಮಾಡುವುದು ಪ್ರತಿಯೊಬ್ಬನ ಕರ್ತವ್ಯವಾದ್ದರಿಂದ ತಾಯಿ ಭಾರತಾಂಬೆಯು ಹಲವಾರು ವರ್ಷಗಳಿಂದ ಆ ರೌಡಿಗಳ ಹೊಡೆತಕ್ಕೆ ಸಿಲುಕಿ ನರಳುತ್ತಿರುವಳು. ಲಂಚ ಎಂಬ ಸರಪಳಿಯಿಂದ ಕಟ್ಟಿಸಿಕೊಂಡು ಸದಾ ನಿಟ್ಟುಸಿರು ಬಿಡುತ್ತಿರುವಳು. ಮುಂದೊಂದು ದಿನ ನಿನ್ನ ನ್ಯಾಯ ಎಂಬ ಈ ಗಂಡು ಕೊಡಲಿಯಿಂದ ಆ ಸರಪಳಿಯನ್ನು ಕತ್ತರಿಸಿ ಸದಾ ಬೆತ್ತಲೆಯಾಗಿ ನರಳುತ್ತಿರುವ ಈ ತಾಯಿಗೆ ನ್ಯಾಯದ ಪುನರ್ಜನ್ಮ ಕೊಡು ಅಂದಾಗ ನೀನು ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ, ಸಾರ್ಥಕವಾಗುತ್ತದೆ. ಇದೇ ಈ ಅಣ್ಣನ ಬಲವಾದ ಆಶೀರ್ವಾದ ಕಣಪ್ಪ, ಇದೇ ಈ ಅಣ್ಣ ಬಲವಾದ ಆಶೀರ್ವಾದ.
ಹೌದಪ್ಪ, ರೈತ ಬೆಳೆದ ಮಾಲೆಲ್ಲ ದುಷ್ಟ ಕಳ್ಳ ಕದಿಮರ ಪಾಲಾಕಿ ಹೋಗಿದೆ. ಈ ಅಧಿಕಾರಿಗಳು, ಈ ರಾಜಕಾರಣಿಗಳು ಈ ನಾಡ ತಾಯಿಯನ್ನೇ ಮಾರಲು ಹೊರಟಿದ್ದಾರೆ. ಅಂಥವ್ರಿಗೆ ಬುದ್ಧಿ ಕಲಿಸೋದಕ್ಕೆ ನೀನು ಬದ್ಧವಾದ ಅಧಿಕಾರಿಯಾಗಿ ಬರಬೇಕೆನ್ನುವುದೇ ನನ್ನ ಆಸೆ.
ಆಯ್ತು ಅತ್ತಿಗೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡದಿಂದ ಕಂಡವಳಿಗೆ ಕೈ ಮಾಡಿ ಪುಂಡತನದಿಂದ ಬಂಡನಂತ ನಡೆದವನ ರುಂಡಾನ ತೆಗಿತೀನಿ. ಶ್ರೀಮಂತಿಕೆ ದರ್ಪದಿಂದ ಬಡವರನ್ನು ಒದ್ದಾಡುವ ಆ ರೌಡಿಗಳಿಗೆ ನಾನಾಗ ಸರ್ಪನಾಗಿ ನಾನೇ ಅರಸನೆಂದು ಆಣೆ ಹತ್ತಿದ ಆ ಕುನ್ನಿಗೆ ನಾ ಯಮ ಕಿಂಕರನಾಗಿ ಹೆತ್ತ ತಾಯಿಯ ಕತ್ತು ಕೊಯ್ಯಲು ಹೊರಟಿರುವ ಆ ತಾಯಿ ಗಂಡನಿಗೆ ನಾ ಪುಂಡ ಪರಶುರಾಮನಾಗಿ ಸತ್ಯ ಎಂಬ ಕೀರ್ತಿ ಶಿಖರದ ಮೇಲೆ ಮಮತೆ ಎಂಬ ಹಣತೆ ಇಟ್ಟು ಮಮಕಾರ ಎಂಬ ಎಣ್ಣೆ ಹಾಕಿ ಶ್ರದ್ಧೆ ಎಂಬ ಬತ್ತಿ ಹೊತ್ತಿಸಿ ನಿಮ್ಮ ಹೆಸರು ತರದಿದ್ದರೆ ನನ್ನ ಹೆಸರು ಬಲ ಬಲ ಭೀಮನೇ ಅಲ್ಲಣ್ಣ. ಇದು ನಿನ್ನ ಪಾದನೆಗೂ ಸತ್ಯ.
ಎದ್ದೇಳು ಎದ್ದೇಳು. ಈ ನಿನ್ನ ನಿರ್ಧಾರದ ನೋಡಿ ಆ ಶಿವನ ಅಡಿಗೆ ಏರಬೇಕಾದರೆ ಸದಾ ನಿನ್ನ ಕಚ್ಚೆ, ಕೈ, ಬಾಯಿ ಈ ಮೂರು ನಿನ್ನ ಮುಷ್ಟಿಯಲ್ಲಿರಬೇಕು. ಕಾಡನ್ನೇ ಕದ್ದು ನಾಡನ್ನೇ ನಡಗಿಸಲು ಹೊರಟ ಆ ಕಾಡುಗಳ ವೀರಪ್ಪನನ್ನು ಗುಂಡಿಟ್ಟು ಕೊಂದ ನಮ್ಮ ಗಂಡು ಸರ್ಕಾರದ ಕರ್ನಾಟಕ ಪೊಲೀಸ್ ಜ್ಯೋತಿ ಪ್ರಕಾಶ್ ಮಿರ್ಜಿ, ತಮಿಳುನಾಡಿನ ಕೆ ವಿಜಯಕುಮಾರ್ ಅವರಂತ ದಿಟ್ಟ ಪೊಲೀಸ್ ಅಧಿಕಾರಿಯಾಗಿ ಕೀರ್ತಿಶಾಲಿಯಾಗಪ್ಪ, ಕೀರ್ತಿಶಾಲಿಯಾಗು.
ಆಯ್ತಣ್ಣ, ಈ ನಿನ್ನ ಆಶೀರ್ವಾದ ಹೊಂದಿದರೆ ಈ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸ್ತೀನಣ್ಣ.
ಅಷ್ಟೇ ಅಲ್ಲ ಸಹೋದರ, ಖಾಕಿ ಎಂದರೆ ಕಾನೂನನ್ನೇ ಪಾಲಿಸಿ ಎಂದರ್ಥ. ಎಷ್ಟೋ ಜನ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ಲಂಚದ ಆಶೆಗಾಗಿ ದುರುಪಯೋಗ ಪಡಿಸಿಕೊಂಡು ಲೋಕಾಯುಕ್ತರ ಬಲೆಗೆ ಬಿದ್ದು ಭ್ರಷ್ಟ ಅಧಿಕಾರಿಗಳಾಗಿ ಮನೆಯಲ್ಲಿ ಕುಳಿತಿದ್ದಾರೆ. ಅವರಂತೆ ಭ್ರಷ್ಟ ಅಧಿಕಾರಿ ನೀನಾಗದೆ ಕರ್ನಾಟಕದ ಹೆಮ್ಮೆಯ ಪುತ್ರ ವೆಂಕಟಾಚಲ ಅಧಿಕಾರಿಯಂತೆ ಬಾಳು. ತಮ್ಮ ಕರ್ತವ್ಯ ಅಂತ ಬಂದಾಗ ಸತ್ಯಕ್ಕೆ ನಿತ್ಯ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮವೇ ನಿನ್ನ ಉಸಿರೆಂದು ತಿಳಿದು ಬಳಲಿ ಬಂದ ಬಡವರನ್ನು ರಕ್ಷಣೆ ಮಾಡಿ ಆ ದುಷ್ಟರನ್ನು ಶಿಕ್ಷಿಸಿ ಭಾರತ ಮಾತೆಯ ಹೆಮ್ಮೆಯ ಮಗನಾಗಿ ಬಾಳು. ಈ ಕನ್ನಡಾಂಬೆಯ ಕಣ್ಣಿನ ಮಗನಾಗಿ ಬಾಳು. ಇದೇ ಈ ಅಣ್ಣನ ಆಶೆ ಕಣಪ್ಪ, ಇದೇ ಈ ಅಣ್ಣನ ಬಲವಾದ ಆಶೀರ್ವಾದ.
ಆಯ್ತಣ್ಣ, ಅಡಿಗಡಿಗೂ ಈ ನಿನ್ನ ನುಡಿ ಪಾಲಿಸಿ ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿಯಾಗಿ ಕಂಡ ಕಂಡ ರೈತರ ಭೂಮಿಯನ್ನು ಗೋಲ್ಮಾಲ್ ಮಾಡಿಕೊಂಡು ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಆ ಚಂದ್ರಕಾಂತನಂತ ರಾಜಕಾರಣಿಯೇ ಇರಲಿ, ಸರ್ಕಾರದ ಹಣ ತಿಂದು ನ್ಯಾಯ ದೇವತೆಗೆ ಮೋಸ ಮಾಡುವ ಯಾವುದೇ ನೌಕರಸ್ಥನಾಗಿರಲಿ, ಅಂತವರ ಪಾಲಿಗೆ ನಾ ಯಮಕಿಂಕರನಾಗಿ ತಾಯಿ ಭುವನೇಶ್ವರಿ ಹೆಸರು ತರುವ ಕರುನಾಡ ಕಂದನಾಗುತ್ತೀನಣ್ಣ. ಇದು ಸತ್ಯ ನಾ ಸತ್ಯ.
ಸಂತೋಷ ಸಹೋದರ, ಈ ನಿನ್ನ ಅಬ್ಬರದ ನುಡಿ ಕೇಳಿ ನನ್ನ ಮನಸ್ಸಿನಲ್ಲಿರುವ ಭೀತಿಯೇ ಬಿಟ್ಟು ಹೋಯಿತು ತಮ್ಮ. ಈ ಉಲ್ಲಾಸದ ಸಮಯದಲ್ಲಿ ಎಲ್ಲರೂ ಒಂದು ಗೀತೆಯನ್ನು ಹಾಡಿ ಸಂಭ್ರಮಿಸೋಣ ಬನ್ನಿ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲಿ ನಗುವಿನ ದೊರೆಯುತ್ತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಮೋಡ ಮುಡಿದು ಚದುರಿದನೆ ಐದು ತೆನೆ ಇಲ್ಲಲ್ಲ, ಹೂವು ಮುಡಿದು ಮುಚ್ಚಿದನೆ ಜೇನುಗೂಡೆ ಇಲ್ಲಲ್ಲ. ಈ ಲೋಕಿ ನಿಯಮ ಪಾಲಿಸದಿದ್ದರೆ ಈ ಚಂದವೋ ಈ ಚಂದ್ರವೋ, ಒಂದಾಗಿದ್ದರೆ ಎಲ್ಲ ಚಿತ್ತಿಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ನೀನೇ ಬರಲಿ ನೀ ನಗು ನಗು, ಏನೇ ಇರಲಿ ಪುನಃ ನಗು ನಗು. ನಮ್ಮ ಮನೆ ನಮ್ಮ ಮನೆ, ನೀನೇ ಬರಲಿ ನೀ ನಗು ನಗು, ಒಂದಾಗಿದ್ದರೆ ಎಲ್ಲ ಚಿತ್ತಿಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ, ನೀನೇ ಬರಲಿ ನೀ ನಗು ನಗು, ಏನೇ ಇರಲಿ ಪುನಃ ನಗು ನಗು. ನಮ್ಮ ಮನೆ, ನಮ್ಮ ಮನೆ.